Good morning friends, welcome back to my channel.
ಆಡಳಿತ ಭಾಷೆಯಾಗಿ ಕನ್ನಡ ಅನ್ನುವ ಚಾಪ್ಟರು ನಿಮಗೆ
ತುಂಬ ಮುಖ್ಯವಾಗಿರೋದ್ರಿಂದ ಒಂದೇ ವಿಡಿಯೋದಲ್ಲಿ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಪಾರ್ಟ್ ಬೈ ಪಾರ್ಟ್ ಮಾಡಿಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಅದನ್ನೇನಾದರೂ ನೋಡಿಲ್ಲ ಅಂತಂದರೆ ಒಂದು ಸತಿ ನೋಡ್ಕೊಂಡು ಬನ್ನಿ. ಇದೆಲ್ಲ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರುವಂತಹ ಬಹು ಮುಖ್ಯವಾದ ಪ್ರಶ್ನೆಗಳು. ಇದು ನಿಮಗೆ ಕಂಪಲ್ಸರಿಯಾಗಿ ಬರುವಂತಹ ಪ್ರಶ್ನೆಗಳು ಮತ್ತು ಇದರಿಂದ ನಿಮಗೆ 10ರಿಂದ 15 ಮಾರ್ಕ್ಸ್ ಕಂಪಲ್ಸರಿ ಬಂದೇ ಬರುತ್ತೆ. ಈಗ ನೆಕ್ಸ್ಟು ಆಡಳಿತ ಕನ್ನಡದ ಮುಖ್ಯ ಲಕ್ಷಣಗಳನ್ನು ನೋಡೋದಾದರೆ, ಆಡಳಿತ ಕನ್ನಡದ ಮುಖ್ಯ ಲಕ್ಷಣಗಳು ಏನು ಅಂತ ಅನ್ನೋದಾದರೆ, ತಾಂತ್ರಿಕ ಪದಗಳ ಬಳಕೆ. ತಾಂತ್ರಿಕ ಪದಗಳು ಆಡಳಿತ ಕನ್ನಡದಲ್ಲಿ ವಿಶೇಷವಾದ ತಾಂತ್ರಿಕ ಪದಗಳನ್ನು ಬಳಸಲಾಗುತ್ತದೆ. ನಮ್ಮ ಈ ಆಡಳಿತ ಕನ್ನಡದಲ್ಲಿ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆಯಾ ಕ್ಷೇತ್ರದ ತಾಂತ್ರಿಕ ಕೋಡ್ ವರ್ಡ್ ಅಂತ ಏನು ಹೇಳ್ತೀವಲ್ಲ, ಅಂತಹ ಪದಗಳನ್ನು ನಾವು ಬಳಸಲಾಗುತ್ತದೆ. ಉದಾಹರಣೆಗೆ ನ್ಯಾಯಾಲಯದ ದಾಖಲೆಗಳಲ್ಲಿ ಕಾನೂನಿನ ಸಂಬಂಧಿತ ಪದಗಳು, ಆಡಳಿತ ಸುಧಾರಣೆಗೆ ಸಂಬಂಧಿಸಿದ ಪದಗಳು ಇತ್ಯಾದಿ. ನ್ಯಾಯಾಲಯದ ದಾಖಲೆಗಳಲ್ಲಿ ನೋಡೋದಾದರೆ ಅದಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ಪದಗಳನ್ನು ನಾವು ಬಳಸ್ತೀವಿ. ಹಾಗೆಯೇ ಬೇರೆ ಬೇರೆ ಕ್ಷೇತ್ರಗಳಿಗೆ ಅಲ್ಲಿಗೆ ಸಂಬಂಧಪಟ್ಟಂಥ ತಾಂತ್ರಿಕ ಪದಗಳನ್ನು ಬಳಸ್ತೀವಿ. ಸಂಕ್ಷಿಪ್ತತೆ. ಆಡಳಿತ ಕನ್ನಡದಲ್ಲಿ ಅನಗತ್ಯ ಪದಗಳನ್ನು ಬಳಸದೆ ಸಂಕ್ಷಿಪ್ತವಾಗಿ ಮತ್ತು ಸರಳವಾಗಿ ಮಾತನಾಡುವುದು ವಾಡಿಕೆ. ಆಡಳಿತ ಕನ್ನಡದಲ್ಲಿ ನಮಗೆ ಎಷ್ಟು ಹೇಳಬೇಕೋ, ನಾವು ಇಂಗ್ಲೀಷಿಗೆ ಕಂಪೇರ್ ಮಾಡಿದ್ರೆ ಕನ್ನಡ ನಮ್ಗೆ ಆ್ಯಕ್ಚುಲಿ ತುಂಬ ಈಸಿ. ಇಂಗ್ಲೀಷ್ ಮೀಡಿಯಮಲ್ಲಿ ಓದೋರೆಲ್ಲ ಕನ್ನಡ ತುಂಬ ಕಷ್ಟ ಅಂತ ಹೇಳ್ತಾರೆ, ಬಟ್ ನಂಗೆ ಗೊತ್ತಿಲ್ಲ ಯಾಕೆ ಅಂತ ಹೇಳ್ಕೊಂಡು. ಆದರೆ ಇಂಗ್ಲೀಷಲ್ಲಿ ನಾವು ಒಂದೇ ಒಂದು ವರ್ಡ್ಸ್ ನಾವು ಬೇರೆ ಬೇರೆ ರೀತಿಯಾಗಿ ಹೇಳ್ಬೋದಾಗುತ್ತೆ. ಆದರೆ ಅದಕ್ಕೆ ಬೇರೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಹಾಗೆಯೇ ಆಡಳಿತ ಕನ್ನಡದಲ್ಲಿ ಅನಗತ್ಯ ಪದಗಳನ್ನು ಬಳಸದೆ ಸಂಕ್ಷಿಪ್ತವಾಗಿ ಮತ್ತು ಸರಳವಾಗಿ ಮಾತನಾಡುವುದು ವಾಡಿಕೆ. ನಾವು ತುಂಬ ಸರಳವಾಗಿ ಮತ್ತು ಸಂಕ್ಷಿಪ್ತವಾಗಿ, ತುಂಬ ಚಿಕ್ಕದಾಗಿ ಚೊಕ್ಕಾಗಿ ಮಾತಾಡ್ತೀವಿ, ಕನ್ನಡವನ್ನು ಬಳಸ್ತೀವಿ. ಪ್ರಾಮಾಣಿಕತೆ. ಆಡಳಿತ ಕನ್ನಡವು ಪ್ರಾಮಾಣಿಕವಾದ ವ್ಯಾಕರಣ ನಿಯಮಗಳನ್ನು ಅನುಸರಿಸ್ತದೆ. ಕನ್ನಡಕ್ಕೆ ತನ್ನದೇ ಆದಂತಹ ಒಂದು ಬೃಹತ್ ವ್ಯಾಕರಣವನ್ನು ಹೊಂದಿರುವಂತಹ ಒಂದು ಭಾಷೆಯಾಗಿದೆ. ಈ ಭಾಷೆ ಪ್ರಾಮಾಣಿಕವಾದ ವ್ಯಾಕರಣದ ನಿಯಮಗಳನ್ನು ಅನುಸರಿಸ್ತದೆ. ಆ ಭಾಷೆಗೆ ಪ್ರಾಮಾಣಿಕವಾದ ವ್ಯಾಕರಣವಿದೆ. ಆ ವ್ಯಾಕರಣಕ್ಕೆ ಯಾವುದೇ ರೀತಿ ಬೇರೆ ಅರ್ಥಗಳು ಇಲ್ಲ. ಸಾರ್ವತ್ರಿಕತೆ. ಆಡಳಿತ ಕನ್ನಡವನ್ನು ರಾಜ್ಯದ ಎಲ್ಲ ಭಾಗಗಳಲ್ಲಿ ಒಂದೇ ರೀತಿಯಲ್ಲಿ ಬಳಸಲಾಗುತ್ತದೆ. ಈ ಆಡಳಿತ ಕನ್ನಡ ನಾವೇನು ಬಳಸ್ತಾ ಇದ್ದೀವಲ್ಲ, ಎಲ್ಲ ಭಾಗಗಳಲ್ಲಿ, ರಾಜ್ಯದ ಎಲ್ಲ ಭಾಗಗಳಲ್ಲಿ ಒಂದೇ ರೀತಿಯ ಕಾನೂನು ಕ್ರಮಗಳನ್ನು ಅನುಸರಿಸ್ತೀವಿ, ಒಂದೇ ರೀತಿಯ ಭಾಷೆನ ಮಾತಾಡ್ತೀವಿ. ಇಲ್ಲಿ ಯಾವುದೇ ರೀತಿ ಭೇದ ಭಾವ ಇರೋದಿಲ್ಲ. ರಾಜ್ಯದ ಎಲ್ಲ ಭಾಗಗಳಲ್ಲಿ ಒಂದೇ ರೀತಿಯಲ್ಲಿ ಕನ್ನಡನ ನಾವು ಬಳಸ್ತೀವಿ. ಸ್ಪಷ್ಟತೆ. ಕನ್ನಡಕ್ಕೆ ಇರುವಂತಹ ಪ್ರಮುಖ ಲಕ್ಷಣಗಳಲ್ಲಿ ಸ್ಪಷ್ಟತೆ. ಆಡಳಿತ ಕನ್ನಡದಲ್ಲಿ ಯಾವುದೇ ಅನಿಶ್ಚಿತತೆ ಇರಬಾರದು. ಆಡಳಿತ ಕನ್ನಡದಲ್ಲಿ ಯಾವುದೇ ಅನಿಶ್ಚಿತತೆ, ಅಸ್ಪಷ್ಟತೆ ಇರಬಾರ್ದು. ಅರ್ಥ ಸ್ಪಷ್ಟವಾಗಿ ತಿಳಿಯುವಂತೆ ವಾಕ್ಯಗಳನ್ನು ರಚಿಸಬೇಕು. ನಾವು ಯಾವುದೇ ಒಂದು ಮಾತಾಡ್ತೀವಿ ಅಂತಂದರೆ ಅದು ಸ್ಪಷ್ಟವಾಗಿರಬೇಕು, ಅಸ್ಪಷ್ಟವಾಗಿರಬಾರದು. ಸಾಮಾನ್ಯೀಕರಣ. ಆಡಳಿತ ಕನ್ನಡದಲ್ಲಿ ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಸರಳ ಪದಗಳನ್ನು ಬಳಸಲಾಗುತ್ತದೆ. ಸಾಮಾನ್ಯೀಕರಣ ಅಂತಂದರೆ ಸಾಮಾನ್ಯ ಜನರಿಗೆ ಅರ್ಥವಾಗುವಂತಹ ಸರಳ ಪದಗಳಲ್ಲಿ ನಾವೀಗ ಮಾತಾಡೋದೇನು, ನಾವೇನು ಮಾತಾಡ್ತೀವಿ ಅದೇ ಥರ ನಮ್ಮ ಬರವಣಿಗೆ ಕೂಡ ಇರುತ್ತೆ. ಅಲ್ಲಿ ಬರವಣಿಗೆಗಾಗಲಿ ಮಾತಿಗಾಗಲಿ ಯಾವುದೇ ರೀತಿ ಭೇದ ಭಾವ ಅಥವಾ ಡಿಫ್ರೆನ್ಸಸ್ ಅನ್ನೋದು ಇರೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿರುತ್ತದೆ, ಸಾಮಾನ್ಯೀಕರಣವಾಗಿರುತ್ತದೆ. ಏಕರೂಪತೆ. ಆಡಳಿತ ಕನ್ನಡದಲ್ಲಿ ಒಂದೇ ವಿಷಯವನ್ನು ವಿವರಿಸಲು ಬೇರೆ ಬೇರೆ ಪದಗಳನ್ನು ಬಳಸುವುದಿಲ್ಲ. ಆಡಳಿತ ಕನ್ನಡದಲ್ಲಿ ಒಂದೇ ವಿಷಯವನ್ನು ವಿವರಿಸೋದಕ್ಕೆ ನಾವು ಒಂದೇ ಪದವನ್ನು ಬಳಸ್ತೀವಿ. ಆ ಒಂದೇ ಪದವನ್ನು ಬಳಸ್ತೀವಿ ಹೊರತು ಅಲ್ಲಿ ಬೇರೆ ಬೇರೆ ಪದಗಳನ್ನು ನಾವು ಬಳಸುವುದಿಲ್ಲ. ಏಕರೂಪತೆಯನ್ನು ಹೊಂದಿರುತ್ತದೆ. ತಟಸ್ಥತೆ. ಆಡಳಿತ ಕನ್ನಡದಲ್ಲಿ ವೈಯಕ್ತಿಕ ಅಭಿಪ್ರಾಯಗಳಿಗೆ ಸ್ಥಾನವಿರುವುದಿಲ್ಲ. ಆಡಳಿತ ಕನ್ನಡಕ್ಕೆ ತನ್ನದೇ ಆದಂಥ ಒಂದು ಸ್ಥಾನಮಾನ ಏನಿದೆ ಆ ಸ್ಥಾನಮಾನಕ್ಕೆ ತಕ್ಕನಾಗಿ ನಾವು ನಡ್ಕೊಂಡು ಹೋಗಬೇಕೇ ಹೊರತು ನಮ್ಮ ವೈಯಕ್ತಿಕ ಅಭಿಪ್ರಾಯಗಳಿಗೆ ಯಾವುದೇ ರೀತಿಯ ಸ್ಥಾನಮಾನಗಳಲ್ಲಿ ನೀಡೋಕ್ಕೆ ಸಾಧ್ಯ ಇಲ್ಲ. ಸಮರ್ಥನೆ. ಆಡಳಿತ ಕನ್ನಡದಲ್ಲಿ ಪ್ರತಿಯೊಂದು ಹೇಳಿಕೆಗೂ ಸಾಕ್ಷಿಯೊಂದಿಗೆ ಸಮರ್ಥನೆ ಇರಬೇಕು. ನಾವು ಏನೇ ಒಂದು ವಿಚಾರವನ್ನು ಮಾತಾಡ್ತೀವಿ ಅಂತಂದರೆ ಅದಕ್ಕೊಂದು ಸಮರ್ಥನೆ ಇರಬೇಕು, ಅದಕ್ಕೊಂದು ಸಾಕ್ಷಿ ಇರಬೇಕು. ವಿಶ್ವಾಸನೀಯತೆ. ಆಡಳಿತ ಕನ್ನಡದಲ್ಲಿ ನೀಡುವ ಮಾಹಿತಿ ನಿಖರವಾಗಿರಬೇಕು. ನಾವು ಯಾವುದೇ ಒಂದು ಮಾಹಿತಿಯನ್ನು ನೀಡಿದರೆ ಆ ಮಾಹಿತಿ ನಿಖರವಾಗಿರಬೇಕು. ಇದರಿಂದ ಜನಸಾಮಾನ್ಯರಿಗೆ ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ನಾವು ನೀಡುವಂತಹ ಒಂದು ಮಾಹಿತಿ ನಿಖರವಾಗಿದ್ದರೆ ಅದು ಬೇರೆಯವ್ರಿಗೂ ಕೂಡ ಅರ್ಥವಾಗುತ್ತೆ. ಹೀಗೆ ಅರ್ಥ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ವಿಶ್ವಾಸ ಹೆಚ್ಚಾಗುತ್ತೆ. ಪ್ರಜಾಪ್ರತಿನಿಧಿಗಳ ಬಗ್ಗೆ ವಿಶ್ವಾಸ ಹೆಚ್ಚುತ್ತದೆ. ನಾವು ಆಡುವ ಭಾಷೆ ನಮ್ಮ ಎದುರುಗಡೆ ಇದ್ದವರಿಗೆ ಅರ್ಥವಾದಾಗ ಮಾತ್ರ ನಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋದು ಅವರಿಗೆ ಅರ್ಥವಾಗೋದಕ್ಕೆ ಸಾಧ್ಯವಾಗುತ್ತದೆ. ಇದರಿಂದ ನಮ್ಮ ಬಗ್ಗೆ ಅವರಿಗೆ ವಿಶ್ವಾಸ, ನಂಬಿಕೆಗಳು ಹೆಚ್ಚುತ್ತದೆ. ಆಡಳಿತ ಕನ್ನಡದ ಪ್ರಾಮುಖ್ಯತೆ ಏನು ಅಂತ ನೋಡೋದಾದರೆ, ಪಾರದರ್ಶಕ ಆಡಳಿತ. ಆಡಳಿತ ಕನ್ನಡದಿಂದಾಗಿ ಸಾಮಾನ್ಯ ಜನರು ಸರ್ಕಾರದ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ನಾವು ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ಏನು ಮಾಡೋದು ಸರಿ, ಯಾವ್ದು ಮಾಡೋದು ತಪ್ಪು ಅನ್ನೋದನ್ನು ನಾವು ನೋಡ್ಬೋದು. ಆ ನೋಡೋದ್ರಿಂದ ನಮಗೆ ಏನು ಗೊತ್ತಾಗುತ್ತೆ, ಸರ್ಕಾರದ ಅಧಿಸೂಚನೆಗಳು, ಕಾನೂನು ದಾಖಲೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯವಾಗುತ್ತೆ. ಸರ್ಕಾರ ಹೊರಡಿಸುವಂತಹ ಅಧಿಸೂಚನೆಗಳು ಅಂದರೆ ನೋಟಿಫಿಕೇಷನ್, ಕಾನೂನು ದಾಖಲೆಗಳು ಏನಿರುತ್ತೆ ಅದನ್ನೆಲ್ಲದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಬೇಕು ಅಂತಂದರೆ ಅದು ನಾವು ಮಾತನಾಡುವ ಅಥವಾ ನಮಗೆ ಗೊತ್ತಿರುವಂತಹ ಭಾಷೆಯೇ ಆಗಿರಬೇಕು. ಅದರಿಂದ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದು ನಮಗೆ ಕಾಣಿಸ್ತಾ ಇರುತ್ತೆ, ನಾವೇನು ಮಾಡ್ತಿದ್ದೀವಿ ಅನ್ನೋದು ಸರ್ಕಾರಕ್ಕೆ ಕಾಣುತ್ತೆ. ಹಾಗಾಗಿ ಪಾರದರ್ಶಕವಾಗಿರುತ್ತದೆ. ಜನರ ಸಹಭಾಗಿತ್ವ. ಆಡಳಿತ ಕನ್ನಡದಿಂದಾಗಿ ಜನರು ಸರ್ಕಾರದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಸುಲಭವಾಗುತ್ತದೆ ಮತ್ತು ತಮ್ಮ ಯಾವುದೇ ಸಮಸ್ಯೆಗಳ ದೂರುಗಳನ್ನು ಕನ್ನಡದಲ್ಲೇ ನೀಡಬಹುದು.
ಈಗ ಜನರ ಸಹಭಾಗಿತ್ವ, ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ, ಅದು ಮಾತಾಡ್ತಾ ಇದ್ದೀವಿ ಅಂತಂದಾಗ, ನಾನೀಗ Video ಮಾಡ್ತಿದ್ದೀನಿ ಅಂತಂದಾಗ ನಿಮ್ಮ ಸಹಭಾಗಿತ್ವ ಕೂಡ ನನಗೆ ಮುಖ್ಯ ಆಗುತ್ತೆ. ನಾನು ಬರೀ ಸುಮ್ಮನೆ ನಾನು ಹೇಳ್ತಾನೆ ಹೋಗ್ತೀನಿ, ನೀವು ನೋಡ್ತೀರಾ, ಸುಮ್ಮನೆ ಆಗ್ತೀರಾ. ನಿಮ್ಮ ಯಾವುದೇ ಅಭಿಪ್ರಾಯಗಳನ್ನು ಹೇಳಿಲ್ಲ ಅಂತಂದರೆ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಸಹಭಾಗಿತ್ವ ಉಂಟಾಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಪ್ರತಿ ಸತಿ ನಿಮಗೆ ಕೇಳೋದು, ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ. ನೀವು ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಇಷ್ಟ ಆಗಲಿಲ್ಲ ಅಂತ ಹೇಳಿ. ಏನು ಇಷ್ಟ ಆಗಲಿಲ್ಲ ಅಥವಾ ನಾವು ಮಾಡೋದೇನು ತಪ್ಪು ಅನ್ನೋದನ್ನು ನೀವು ಹೇಳಿದಾಗ ಮಾತ್ರ ನಮ್ಮಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತೂ ಕೂಡ ಅಷ್ಟೇ, ನಾವು ಒಬ್ಬರ ಹತ್ರ ಮಾತಾಡಿದಾಗ ನಾವು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಮ್ಮ ಮತ್ತು ಅವರ ನಡುವಿನ ಒಂದು ಬಾಂಡಿಂಗ್ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಕನ್ನಡ ಭಾಷೆಯನ್ನು ನಾವು ಬಳಸೋದ್ರಿಂದ, ಕನ್ನಡದಲ್ಲೇ ನಾವು ಸರ್ಕಾರ ಮತ್ತು ನಮ್ಮ ನಡುವೆ ಕಮ್ಯುನಿಕೇಷನ್ ನಡೆಯೋದ್ರಿಂದ ಜನರ ಸಹಭಾಗಿತ್ವ ಸರ್ಕಾರಕ್ಕೆ ದೊರೆಯುತ್ತೆ, ಸರ್ಕಾರದ ಸಹಭಾಗಿತ್ವ ಜನರಿಗೆ ದೊರೆಯುತ್ತದೆ. ಇದನ್ನು ತಮ್ಮ ಅಭಿಪ್ರಾಯಗಳನ್ನು, ಅದರಿಂದ ನಾನು ಹೇಳೋದು ಕನ್ನಡದಲ್ಲೇ ಆಗಿರೋದ್ರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಅದರಿಂದ ಏನು ಮಾಡ್ಬೋದು, ನೀವು ನನಗೆ ವಾಪಸ್ ಕನ್ನಡದಲ್ಲೇ ನೀವು ಉತ್ತರವನ್ನು ಹೇಳೋದ್ರಿಂದ ನನಗೆ ನಿಮ್ಮ ಅಭಿಪ್ರಾಯಗಳು ನಾನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಎಕ್ಸಾಂಪಲ್ ಅಷ್ಟೆ. ಮತ್ತು ತಮ್ಮ ಯಾವುದೇ ಸಮಸ್ಯೆಗಳ ದೂರುಗಳನ್ನು ಕನ್ನಡದಲ್ಲೇ ನೀಡಬಹುದು. ಜನರಿಗೆ ಏನಾದರೂ ಈಗ ತೊಂದರೆ ತಾಪತ್ರಯಗಳಾಗಿದೆ ಅಂತಂದಾಗ ಅವರು ದೂರುಗಳನ್ನ ನೀಡೋದಕ್ಕೋಸ್ಕರ ಹಿಂಜರಿಯುವಂತಹ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಅವರಿಗೆ ಗೊತ್ತಿರುವಂತಹ ಭಾಷೆನೇ ಆಗಿರೋದ್ರಿಂದ ಅವರು ಸುಲಭವಾಗಿ ದೂರುಗಳನ್ನು ಸರ್ಕಾರಕ್ಕೆ ನೀಡಬಹುದಾಗಿರುತ್ತದೆ. ಭಾಷೆಯ ಬೆಳವಣಿಗೆ. ಆಡಳಿತ ಕನ್ನಡದ ಬಳಕೆಯಿಂದ ಕನ್ನಡ ಭಾಷೆಯ ಬೆಳವಣಿಗೆಗೆ ಬಹಳಷ್ಟು ಕೊಡುಗೆ ನೀಡುತ್ತೆ. ನಾವು ಪ್ರತಿನಿತ್ಯ ಕನ್ನಡವನ್ನು ಬಳಸೋದ್ರಿಂದ ಕನ್ನಡದ ಬೆಳವಣಿಗೆ ಆಗೋದಕ್ಕೆ, ಕನ್ನಡ ಸಮೃದ್ಧವಾಗಿ ಬೆಳೆಯೋದಕ್ಕೆ ನಾವು ಒಂದು ಕೊಡುಗೆಯನ್ನು ಕೊಡ್ತೀವಿ ಅಂತಂದರೆ, ನಾವು ಪ್ರತಿನಿತ್ಯ ಕನ್ನಡವನ್ನೇ ನಮ್ಮ ಆಡು ಭಾಷೆಯನ್ನಾಗಿ ಬಳಸೋದು ಮತ್ತು ಕನ್ನಡವನ್ನು ಹೆಚ್ಚಾಗಿ ಬಳಸೋದ್ರಿಂದ ನಾವು ಭಾಷೆಯ ಬೆಳವಣಿಗೆಗೆ ನಮ್ಮ ಒಂದು ಚಿಕ್ಕ ಕೊಡುಗೆಯನ್ನು ನೀಡೋದಕ್ಕೆ ಸಾಧ್ಯ ಆಗತ್ತೆ. ಆಡಳಿತ ಕನ್ನಡದ ಪಾರಿಭಾಷಿಕತೆ. ಆಡಳಿತ ಕನ್ನಡ ಎಂಬ ಪದವು ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಬಳಸುವ ವಿಶಿಷ್ಟ ಶೈಲಿಯ ಕನ್ನಡವನ್ನು ಸೂಚಿಸುತ್ತದೆ. ನಾವು ಬಳಸುವಂತಹ ಪದವು ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಸರ್ಕಾರ ಬಳಸುವಂತಹ ವಿಶಿಷ್ಟ ಶೈಲಿಯ ಕನ್ನಡವನ್ನು ಸೂಚಿಸುತ್ತದೆ. ಈ ಶೈಲಿಯಲ್ಲಿ ಬಳಸುವ ವಿಶೇಷ ಪದಗಳು ಮತ್ತು ಪರಿಭಾಷೆಯೇ ಆಡಳಿತ ಕನ್ನಡದ ಪಾರಿಭಾಷಿಕತೆ ಎಂದು ಕರೆಯಲ್ಪಡುತ್ತದೆ. ಸರ್ಕಾರ ಬಳಸುವಂತಹ ವಿಶಿಷ್ಟ ಶೈಲಿಯ ಕನ್ನಡ, ಆ ಶೈಲಿಯನ್ನು ಸೂಚಿಸುವಂತಹ ವಿಶಿಷ್ಟ ಪದಗಳು ಮತ್ತು ಆ ಪದಗಳ ಪರಿಭಾಷೆ ಏನಿದೆಯಲ್ಲ, ಆ ಪರಿಭಾಷೆಯನ್ನು ನಾವು ಕನ್ನಡದ ಪಾರಿಭಾಷಿಕತೆ ಎಂದು ಕರೆಯಲ್ಪಡುತ್ತದೆ.
ಪಾರಿಭಾಷಿಕತೆಗೆ ಉದಾಹರಣೆಗಳನ್ನು ನೋಡೋದಾದರೆ ಇದಿಷ್ಟು ಉದಾಹರಣೆಗಳು.
ಆಡಳಿತ ಕನ್ನಡದ ಪಾರಿಭಾಷಿಕತೆಯ ವೈಶಿಷ್ಟ್ಯಗಳೇನು? ಪಾರಿಭಾಷಿಕತೆಯ ವೈಶಿಷ್ಟ್ಯಗಳು ಏನು ಅಂತ ನೋಡೋದಾದರೆ, ತಾಂತ್ರಿಕ ಪದಗಳು. ತಾಂತ್ರಿಕ ಪದಗಳನ್ನು ಕನ್ನಡ ಬಳಸುತ್ತೆ ಅಂತ ನಾವು ಹೇಳಿದ್ವಿ. ತನ್ನ ಕಾನೂನಿನ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ತಾಂತ್ರಿಕ ಪದಗಳನ್ನು ಬಳಸುತ್ತೆ. ಆ ಪದಗಳನ್ನು ನಾವು ಏನಂತ ಹೇಳ್ತೀವಿ? ಕನ್ನಡದ ಪಾರಿಭಾಷಿಕತೆ ಅಂತ ಹೇಳ್ತೀವಿ. ಆ ವೈಶಿಷ್ಟ್ಯಗಳೇನು ಅಂತ ನೋಡೋದಾದರೆ, ತಾಂತ್ರಿಕ ಪದಗಳು. ಆಡಳಿತ ಕನ್ನಡದಲ್ಲಿ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ತಾಂತ್ರಿಕ ಪದಗಳು ಹೇರಳವಾಗಿ ಬಳಕೆಯಾಗುತ್ತವೆ. ಆಡಳಿತ ಕನ್ನಡದಲ್ಲಿ ಭಾಷೆ ಮಾತ್ರ ಅಲ್ಲ, ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ತಾಂತ್ರಿಕ ಪದಗಳು, ಕೋಡ್ವರ್ಡ್ಗಳಂತ ನಾವೇನು ಕರಿತೀವಲ್ಲ, ಅವುಗಳನ್ನು ಹೇರಳವಾಗಿ ಬಳಕೆಯಾಗುತ್ತವೆ, ಹೇರಳವಾಗಿ ಬಳಸಲಾಗುತ್ತದೆ. ಉದಾಹರಣೆಗೆ ಕಾನೂನು ಇಲಾಖೆಯಲ್ಲಿ ಬಳಸುವ ಅಭಿಯೋಗ, ವಿಚಾರಣೆ, ದಂಡ ಇತ್ಯಾದಿ ಪದಗಳು, ಇವನ್ನೆಲ್ಲ ನಾವು ಏನಂತೀವಿ? ತಾಂತ್ರಿಕ ಪದಗಳು ಅಂತ ಕರಿತೀವಿ. ಈ ಎಲ್ಲ ತಾಂತ್ರಿಕ ಪದಗಳನ್ನು ನಾವು ಏನಂತ ಕರಿತೀವಿ? ಕನ್ನಡದ ಪಾರಿಭಾಷಿಕತೆ ಅಂತ ಕರಿತೀವಿ. ಸೆಕೆಂಡ್ ಒನ್, ಸಂಕ್ಷೇಪಣಗಳು. ಸಂಕ್ಷೇಪಣಗಳು ಅಂತಂದರೆ ಆಡಳಿತ ಕನ್ನಡದಲ್ಲಿ ಸಮಯವನ್ನು ಉಳಿಸಲು ಅನೇಕ ಸಂಕ್ಷೇಪಣಗಳನ್ನು ಬಳಸಲಾಗುತ್ತದೆ. ನಾವು ಬಳಸುವಂಥ ಪದಗಳಲ್ಲಿ ನಾವು ತುಂಬ ಲೆಂತಿ ಆಗಿದ್ರೆ ಅದಕ್ಕೆ ಶಾರ್ಟ್ಕಟ್ ಏನು ಯೂಸ್ ಮಾಡ್ತೀವಲ್ಲ, ಆ ಶಾರ್ಟ್ಕಟ್ಟನ್ನು ನಾವು ಸಂಕ್ಷೇಪಣಗಳು ಅಂತ ಕರಿತೀವಿ. ಒಂದು ತಾಂತ್ರಿಕ ಪದಗಳು, ಕೋಡ್ವರ್ಡ್ಗಳು, ಸಂಕ್ಷೇಪಣಗಳು. ಸೆಕೆಂಡ್ ಒನ್ ಸಂಕ್ಷೇಪಣಗಳು. ಥರ್ಡ್ ಒನ್ ವಿಶಿಷ್ಟ ಶೈಲಿ. ಆಡಳಿತ ಕನ್ನಡದ ಶೈಲಿ ಸರಳ ಮತ್ತು ಸ್ಪಷ್ಟವಾಗಿರುತ್ತದೆ. ಆಡಳಿತ ಕನ್ನಡದ ಶೈಲಿ ಸರಳವಾಗಿರುತ್ತದೆ ಮತ್ತು ಸ್ಪಷ್ಟವಾಗಿರುತ್ತದೆ. ಅನಗತ್ಯ ಅಲಂಕಾರಗಳಿಲ್ಲದೆ ನೇರವಾಗಿ ವಿಷಯವನ್ನು ತಿಳಿಸುವ ರೀತಿಯಲ್ಲಿ ಬರೆಯಲಾಗುತ್ತದೆ. ನಾವಿಲ್ಲಿ ಯಾವುದೇ ರೀತಿಯ ಅಲಂಕಾರಗಳನ್ನು ಬಳಸೋದಿಲ್ಲ, ವಿಷಯವನ್ನು ನೇರವಾಗಿ ಹೇಳ್ತೀವಿ. ಆ ಬರೆಯಲ ಏನು ಬರಿತೀವಲ್ಲ ಅದಕ್ಕೆ ನಾವು ಕನ್ನಡದ ವಿಶಿಷ್ಟ ಶೈಲಿ ಅಂತ ಹೇಳ್ತೀವಿ. ಸಮರ್ಥನೆ. ಆಡಳಿತ ಕನ್ನಡದಲ್ಲಿ ಬಳಸುವ ಪ್ರತಿಯೊಂದು ಪದಕ್ಕೂ ಸಮರ್ಥನೆ ಇರ್ತದೆ. ನಾವು ಆಡಳಿತ ಕನ್ನಡದಲ್ಲಿ ಬಳಸುವಂಥ ಪ್ರತಿಯೊಂದು ಪದಕ್ಕೂ ಈ ಪದದ ಅರ್ಥ ಏನು ಅಂತ ಕೇಳಿದ್ರೆ ನಾವು ಅದಕ್ಕೆ ಒಂದು ಸಮರ್ಥನೆಯನ್ನು ಕೊಟ್ಟೇ ಕೊಡ್ತೀವಿ. ಸಮರ್ಥನೆ ಇಲ್ಲದೆ ಇರುವಂತಹ ಪದ ಕಾಮನ್ ಆಗಿ ನಾವು ಯೂಸ್ ಮಾಡೋದೇ ಇಲ್ಲ. ಈ ಪದಗಳನ್ನು ಬಳಸುವ ಮೂಲಕ ಮಾಹಿತಿಯನ್ನು ಸರಳವಾಗಿ ಮತ್ತು ಸಂಕ್ಷಿಪ್ತವಾಗಿ ತಿಳಿಸಬಹುದು. ನಾವು ಯಾವುದೇ ಒಂದು ಪದವನ್ನು ಬಳಸಿದ್ರೆ ಆ ಪದಕ್ಕೆ ಒಂದು ಸಮರ್ಥನೆ ಇರುತ್ತೆ. ನಾವೊಂದು ಶಾರ್ಟ್ಕಟ್ಟನ್ನು ಬಳಸಿದ್ವಿ ಅಂತಂದರೆ ಆ ಶಾರ್ಟ್ಕಟ್ಗೆ ಒಂದು ಸಮರ್ಥನೆ ಇರುತ್ತೆ. ಆ ಸಮರ್ಥನೆಯನ್ನು ಬಳಸುವುದರ ಮೂಲಕ ಮಾಹಿತಿಯನ್ನು ಸರಳವಾಗಿ ಮತ್ತು ಸಂಕ್ಷಿಪ್ತವಾಗಿ ತಿಳಿಸಬಹುದು, ಚಿಕ್ಕದಾಗಿ ಚೊಕ್ಕವಾಗಿ ತಿಳಿಸಬಹುದು. ನೆಕ್ಸ್ಟು ಆಡಳಿತ ಕನ್ನಡದ ಪಾರಿಭಾಷಿಕತೆಯ ಮಹತ್ವ. ಪಾರಿಭಾಷಿಕತೆಯ ಮಹತ್ವ ಏನು ಅಂತ ನೋಡೋದಾದರೆ ಸಮರ್ಥ ಸಂವಹನ. ಸಮರ್ಥ ಸಂವಹನ. ಆಡಳಿತ ಕನ್ನಡದ ಪಾರಿಭಾಷಿಕತೆಯನ್ನು ಬಳಸುವ ಮೂಲಕ ಸರ್ಕಾರಿ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು. ಆಡಳಿತ ಕನ್ನಡದ ಪಾರಿಭಾಷಿಕತೆ, ತಾಂತ್ರಿಕ ವರ್ಡ್ಗಳನ್ನ ನಾವೇನು ಬಳಸ್ತೀವಲ್ಲ, ಈ ತಾಂತ್ರಿಕ ವರ್ಡ್ಗಳನ್ನು ಬಳಸುವುದರ ಮೂಲಕ ಸರ್ಕಾರಿ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು. ಈಸಿ ಆಗತ್ತೆ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದಾಗಿರುತ್ತದೆ. ಪಾರದರ್ಶಕತೆ. ಆಡಳಿತ ಕನ್ನಡದಲ್ಲಿ ಬರೆಯುವ ಮೂಲಕ ಸಾರ್ವಜನಿಕರು ಸರ್ಕಾರದ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸಬಹುದು.
ನಾವು ಬರೆಯುವ ಭಾಷೆ ಮತ್ತು ಆಡುವ ಭಾಷೆ ಎರಡೂ ಒಂದೇ ಆಗಿರೋದ್ರಿಂದ ಜನಸಾಮಾನ್ಯರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಇದರಿಂದ ಪಾರದರ್ಶಕತೆ, ಟ್ರಾನ್ಸ್ಪರೆಂಟ್ ಅನ್ನೋದೇನು ಕಾಣಿಸುತ್ತೆ ಇಲ್ಲಿ. ಭಾಷೆಯ ಸಂರಕ್ಷಣೆ. ಆಡಳಿತ ಕನ್ನಡದ ಪಾರಿಭಾಷಿಕತೆಯನ್ನು ಬಳಸುವ ಮೂಲಕ ಕನ್ನಡ ಭಾಷೆಯನ್ನು ಸಂರಕ್ಷಿಸಲು ಸಹಾಯ ಮಾಡಬಹುದು. ಕನ್ನಡ ಭಾಷೆಯನ್ನು ನಾವು ಪಾರಿಭಾಷಿಕತೆಯನ್ನು ಬಳಸೋದ್ರ ಮೂಲಕ ಸಂರಕ್ಷಣೆ ಕೂಡ ಮಾಡಬಹುದು ಅಂತ ಹೇಳ್ತಾರೆ. ಆಡಳಿತ ಕನ್ನಡದ ಪಾರಿಭಾಷಿಕ ಶಬ್ದಕೋಶ. ಆಡಳಿತ ಕನ್ನಡದ ಪಾರಿಭಾಷಿಕ ಶಬ್ದಕೋಶವು ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಪದಗಳನ್ನು ಒಳಗೊಂಡಿರುತ್ತದೆ. ಈ ಶಬ್ದಕೋಶ ಡಿಕ್ಷನರಿ ಅನ್ನೋದೇನಿದೆ, ಪಾರಿಭಾಷಿಕ ಡಿಕ್ಷನರಿ ಅನ್ನೋದೇನಿದೆಯಲ್ಲ, ಇದು ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಪದಗಳನ್ನು ಒಳಗೊಂಡಿರುತ್ತದೆ. ಬೇರೆ ಬೇರೆ ಇಲಾಖೆಗಳಿಗೆ ನಾವೇನು ತಾಂತ್ರಿಕ ಪದಗಳನ್ನು ಬಳಸ್ತೀವಲ್ಲ, ಆ ತಾಂತ್ರಿಕ ಪದಗಳಿಗೆ ಸಂಬಂಧಪಟ್ಟಂತಹ ಒಂದು ಶಬ್ದಕೋಶವನ್ನು ಒಳಗೊಂಡಿರುವಂತಹ ಒಂದು ಶಬ್ದಕೋಶವಾಗಿರುತ್ತದೆ.